ನಾನು ಕನಸಲ್ಲಿ ಕೂಡ ನೆನೆಸ್ಲಿಲ್ಲ ಇದೆಲ್ಲ ನನಗೆ ಸಿಗ್ತದೆ, ಸ್ಕೂಟಿ ಎಲ್ಲ ನೀನು ತೆಗೆದು ಕೊಡ್ತೀನಿ ಅಂತ ಹೇಳಿ.
ಎಂತ ಅಂತ? ಹಾ, ಖುಷಿ ಆಯ್ತಲ್ಲ?
ತುಂಬಾ ಖುಷಿ ಆಯ್ತು.
ನಮಸ್ಕಾರ, ನಾನು VJ Vikhyath. ಇವತ್ತೊಂದು ಸ್ಪೆಷಲ್ ಮೂಮೆಂಟ್. ತುಂಬ ಸಮಯದಿಂದ ಒಂದು ಕನಸನ್ನ ಕಂಡಿದ್ದೆ ಆಯ್ತಾ ನಾನು, ನನ್ನ ಅಮ್ಮನಿಗೆ ಒಂದು ಸ್ಕೂಟಿ ತೆಗೆದುಕೊಡ್ಬೇಕು ಅಂತ. ಏಳೆಂಟು ವರ್ಷಗಳ ಹಿಂದೆ ಒಂದು ಸ್ಕೂಟಿ ಇತ್ತು, ಹಳೆ ಸ್ಕೂಟಿ ಇದೆ. ಬಟ್ ಅದರ ಹಳೆ ಸ್ಕೂಟಿ ಅಂತ ಹೇಳಿದಾಗ ಅದರ ಪ್ರಾಬ್ಲಮ್ಸ್ಗಳು ಎಷ್ಟಿರುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಬಟ್ ಇವತ್ತು ಆ ಭಗವಂತ ಆರಿಕೋಡಿ ಅಮ್ಮನ ಆಶೀರ್ವಾದ, ನನ್ನ ಗ್ರಾಮ ದೇವರು ಚೆನ್ನಕೇಶವ ದೇವರು, ಎಲ್ಲ ದೇವರ ಆಶೀರ್ವಾದದಿಂದ ಅದು ಫಲಿಸಿದೆ. ಕನಸುಗಳು ಕಾಣೋದೆಲ್ಲ ಸುಲಭ, ಆದರೆ ನಮ್ಮ ಪ್ರಯತ್ನ, ದೇವರ ಆಶೀರ್ವಾದ ಎಲ್ಲ ಬೇಕಾಗುತ್ತೆ. ಸೊ ಅದೆಲ್ಲ ಇದ್ದು ಇವತ್ತು ಅಮ್ಮನಿಗೆ ಸ್ಕೂಟಿಯನ್ನು ತೆಗೆದುಕೊಟ್ಟೆ. ಈ ಮಕ್ಕಳ ಜೊತೆಗೆ ಏನು ಕೂಡ ಕೇಳಲ್ಲ, ಏನೇ ಆಸೆಗಳಿದ್ರು ಪೇರೆಂಟ್ಸ್ಗಳಿಗೆ ಏನು ಕೇಳಲ್ಲ. ತುಂಬಾನೇ ಕಷ್ಟಪಟ್ಟು ಅವರೆಲ್ಲ ಕನಸು, ನನ್ನ ಅಮ್ಮನ ಸಾಕಷ್ಟು ಕನಸುಗಳೆಲ್ಲ ಇತ್ತು, ಅದೆಲ್ಲ ಪಕ್ಕಕ್ಕಿಟ್ಟು ಮಕ್ಕಳಿಗೋಸ್ಕರ ನನಗೋಸ್ಕರ ಅಂತ ಎಲ್ಲನೂ ಕೂಡ ತ್ಯಾಗ ಮಾಡಿರೋವಳು. ಹಾಗಿರುವಾಗ ಅಮ್ಮನಿಗೆ ಒಂದು ಸ್ಕೂಟಿ ಬೇಕು ಅಂತ ಹೇಳುವಂತ ಆಸೆ ಮನಸ್ಸಲ್ಲಿತ್ತು, ಹೊಸ ಸ್ಕೂಟಿ ಬೇಕು ಅಂತ. ಸೊ ಅದಕ್ಕೋಸ್ಕರ ನಾವು ಕೂಡ ಕಷ್ಟಪಟ್ಟು ಎಲ್ಲ ಅದಕ್ಕೆ ಬೇಕಾಗಿ ಸಾಕಷ್ಟು ಪ್ರಯತ್ನಗಳನ್ನೆಲ್ಲ ಮಾಡಿ ಅಮ್ಮನಿಗೆ ನನ್ನ ಬರ್ತ್ಡೇ ದಿವಸ ನಾನೇ ಬರ್ತ್ಡೇಗೆ ಏನೋ ತಕೊಂಡು ಮೆರೆಯೋ ಬದಲು ಆ ಅಮ್ಮನಿಗೆ ಕೊಟ್ಟರೆ ಅದರಲ್ಲಿರುವ ಖುಷಿ ಬೇರೆನೇ ಇರುತ್ತೆ ಅಂತೇಳಿ ಇವತ್ತು ಸ್ಕೂಟಿ ತೆಗೆದುಕೊಟ್ಟೆ, ಹೋಂಡಾ ಆಕ್ಟಿವಾ. ಸೊ ಅಲ್ಲಿ ಶೋರೂಮಲ್ಲೆಲ್ಲ ಬಹಳ ಚೆನ್ನಾಗಿ ಟ್ರೀಟ್ ಮಾಡಿದರು. ಸೊ ಅವರಿಗೆಲ್ಲ thank you so much. ಹಾಗೆ ಅಮ್ಮನಿಗೆ ಸಾಕಷ್ಟು ಟೈಮಿಂದ ಆಸೆ ಇತ್ತು ಅದೊಂದು ಬೇಕು ಅಂತ. ಸೊ ನನಗೂ ಇತ್ತು, ಏನೋ ಅಮ್ಮನಿಗೆ ಅದು ತೆಗೆಸ್ಕೊಡ್ಬೇಕು, ನನ್ನ ಬರ್ತ್ಡೇ ದಿವಸ ನಾನೇ ತಕೊಂಡು ಅಥವಾ ನನಗೇನೋ ಹಾಕೊಂಡು ಖುಷಿ, ಅದು ಅದು ಅದನ್ನು ಕೂಡ ಆ್ಯಕ್ಚುಲಿ ಖುಷಿ ಪಡ್ತಾರೆ. ನಾವು ಏನು ತಕೊಂಡ್ರು ಕೂಡ ಅಮ್ಮ ಖುಷಿ ಪಡ್ತಾರೆ. ಸೊ ನನ್ನ ಖುಷಿ ಮಾತ್ರ ಅಲ್ಲ, ಅವ್ರ ಖುಷಿ ಕೂಡ ಇಂಪಾರ್ಟೆಂಟ್ ಅಂತ ಹೇಳೋ ಕಾರಣಕ್ಕೆ ಇವತ್ತು ಹೊಸ ಸ್ಕೂಟಿ. ಸೊ ಅಮ್ಮನಿಗೆ ಇವಾಗ ಇವಾಗ ಅಮ್ಮನ ಜೊತೆ ಎರಡು ಸ್ಕೂಟಿ ಆಯಿತು. ಅದು ಹಳೆ ಸ್ಕೂಟಿ ಹಾಳಾಗಿದೆ, ಬಟ್ ರನ್ನಿಂಗ್ ಇದೆ. ಹಾಗೆ ವಿಡಿಯೋ ಎಲ್ಲ ಆದ ನಂತರ ಕೊನೆಗೆ ಬಂದು ಫಸ್ಟ್ ವಿಡಿಯೋನ ಮಾಡ್ತಾ ಇದ್ದೇನೆ ಇವತ್ತು. ಏನೋ ನಮಗೋಸ್ಕರ ಎಲ್ಲನೂ ಕೊಟ್ಟಿರುವಾಗ ನಾವೇನೋ ಕೊಟ್ಟಾಗ ನಮಗೆ ಆ ಒಂದು ಖುಷಿ ತುಂಬಾನೇ ಇರುತ್ತಲ್ಲ. ಸೊ ಅದು ಇವತ್ತೆಲ್ಲ ದೇವರ ಆಶೀರ್ವಾದದಿಂದ, ನಮ್ಮ ಪ್ರಯತ್ನ ಜೊತೆಗೆ ದೇವರ ಆಶೀರ್ವಾದ ಇದ್ರೆ ಮಾತ್ರ ನಾವು ಕಂಡ ಕನಸುಗಳೆಲ್ಲ ನನಸಾಗೋದಕ್ಕೆ ಸಾಧ್ಯ. ಸೊ ಅದು ಇವತ್ತಾಯ್ತು. ಆ್ಯಕ್ಚುಲಿ ಎಂಟನೇ ತಾರೀಕು ನನ್ನ ಬರ್ಡೇ ದಿವಸ, ಹಾಂ ಎಂಟಲ್ಲ, ಮೊನ್ನೆ ಸೋಮವಾರ ಕೊಡಬೇಕು ಅಂತ ಹೇಳಿ ಇದ್ದೆ. ಬಟ್ ಅವತ್ತು ದಿನ ಏನೋ ಒಳ್ಳೇದಿರಲಿಲ್ಲ ಅಂತೇಳಿ ಇವತ್ತು ಹನ್ನೊಂದಕ್ಕೆ, ಏಪ್ರಿಲ್ ಹನ್ನೊಂದು ತಾರೀಕು ಹನ್ನೊಂದು ಗಂಟೆಗೆ ಇವತ್ತು ಸ್ಕೂಟಿ ಡೆಲಿವರಿ ಎಲ್ಲ ಆಯಿತು. ಬಂದು ಚೆನ್ನಕೇಶವ ದೇವ ದೇವರ ಆಶೀರ್ವಾದ ಎಲ್ಲ ಪಡ್ಕೊಂಡು ಮತ್ತೆ ಹೋದ್ವಿ. ಒಂದು ತುಂಬಾನೇ ಹ್ಯಾಪಿಯೆಸ್ಟ್ ಮೂಮೆಂಟ್, ತುಂಬ ಖುಷಿ ಆಗ್ತಾ ಇದೆ. ಅದ್ರ ಜೊತೆಗೆ ಒಂದು ಸಾರಿ ಕೂಡ ಕೊಟ್ಟೆ ಅಮ್ಮನಿಗೆ. ಆ ಖುಷಿ ಇದೆಯಲ್ಲ, ರಿಯಲ್ ಹ್ಯಾಪಿನೆಸ್ ತರೋದಷ್ಟು ಈಸಿ ಅಲ್ಲ. ಬಟ್ ಥಿಂಗ್ಸ್ಗಳನ್ನು ಕೊಟ್ಟ ಅಲ್ಲ, ಬಟ್ ಅವರಿಗೆ ಮಕ್ಕಳು ಎಷ್ಟು ಚೆನ್ನಾಗಿರ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆವಾಗ ನಾವು ಕೂಡ ನಾವೇ ಎಲ್ಲ ತಗೊಳ್ಳೋ ಬದಲು ಅವ್ರಿಗೆ ಕೊಟ್ಟಾಗ ಇನ್ನೂ ಕೂಡ ಖುಷಿಯಾಗಿರುತ್ತೆ. ಸೊ ಏನೋ ಕಷ್ಟನ ಸುಖನ ಚೆನ್ನಾಗಿ ಬೆಳೆಸಿರೋ ಬೆಳೆಸಿದ್ದಾರೆ.
ಎಲ್ಲನೂ ಕೊಟ್ಟಿದ್ದಾರೆ, ಜೀವನೇ ಕೊಟ್ಟಿದ್ದಾರೆ. ಸೊ ಆಗಿರುವಾಗ ಇದೊಂದು ಸ್ಮಾಲ್ ಥಿಂಗ್ ಅಮ್ಮನಿಗೆ. ಇದೆಲ್ಲದಕ್ಕಿಂತಲೂ ನಾನು ಏನು ವೀಡಿಯೋಗಳನ್ನು ಹಾಕಿದ್ರೆ, ಏನು ಫೋಟೋಗಳನ್ನ ನಂದು ನನ್ನ ಅಮ್ಮಂದು ಹಾಕಿದ್ರೆ ತುಂಬ ಜನ ಬಂದು ಅದಕ್ಕೆ ಖುಷಿ ಪಡೋರಿದ್ರಿ ನನ್ನ ಜೊತೆಗೇನೆ. ಅದೇ ನನಗೆ ಖುಷಿ. ರಿಯಲ್ ಸಪೋರ್ಟರ್ಸ್ ನೀವೆಲ್ಲ, ನಿಮಗೆಲ್ಲ thank you. ಎಲ್ರಿಗೂ ಒಳ್ಳೇದಾಗಲಿ. ಸೊ ಹೇಗಿತ್ತು ಇವತ್ತಿನ ಸ್ಕೂಟಿ ಪರ್ಚೇಸ್ ಮಾಡಿ ಅಮ್ಮನಿಗೆ ಕೊಟ್ಟಿರುವ ಒಂದು ಖುಷಿ ಅಂತೆಲ್ಲ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ ಆಯಿತಾ. Thank you. ಮಾತಾಡ್ತಾ ಇರೋಣ. ಎಲ್ರಿಗೂ ಒಳ್ಳೇದಾಗಲಿ. Thank you and love you all. Yes, ನೋಡಿ ಗಿಫ್ಟ್ ಇದೆ. ಆಯ್ತಲ್ಲ, ಎಂಚುಂಡು ಬರೋಡ ಹಾ ನಿಕ್ಕಿ
ಕೇಕ ಕೇಕ್
ಎಂಚುಂಡು?
ಸೋಕುಂಡು.
ಹಾ ಸತ್ಯ ಹೇಳು, ಹೇಗೆ ಉಂಟು?
ಹಾಂ, ಸತ್ಯ ಚಂದ ಉಂಟು.
ಅದು ಬೇರೆ ಬೇರೆ ಕಲರ್, ಒಳಗೊಂದು ಹೊರಗೊಂದು, ಅಂದ್ರೆ ಕತ್ಲೆಯಲ್ಲಿ ಒಂದು ತರ ಇರ್ತದೆ.
ಹ್ಞೂ, ಒಳ್ಳೆದುಂಟು.
ಒಳ್ಳೆಲ್ಲ. ಎಸ್, ಇದು ಸ್ಕೂಟಿ ಮತ್ತೆ ಇದು ಬರ್ತಿರ್ ಲೆಕ್ಕದಲ್ಲಿ.
Thank you.
ಎಷ್ಟು ಖುಷಿ ಆಯ್ತು ಇವತ್ತು?
ತುಂಬ ಖುಷಿ ಆಯಿತು.
ಹಾ ಸತ್ಯ?
ಹಾಂ, ತುಂಬ ಖುಷಿ, ಸತ್ಯ.
ಓಕೆ ಸರಿ, ಹೋಯ್ತಾ?
ಹಾಂ, ನಾನು ಕನಸಲ್ಲಿ ಕೂಡ ನೆನೆಸ್ಲಿಲ್ಲ ಅದು ಇದೆಲ್ಲ ನನಗೆ ಸಿಗ್ತದೆ, ಸ್ಕೂಟಿ ಎಲ್ಲ ನೀನು ತೆಗೆದು ಕೊಡ್ತೀನಿ ಅಂತೇಳಿ.
ಎಂತ ಅಂತ? ಹಾ ಖುಷಿ ಆಯ್ತಲ್ಲ?
ತುಂಬ ಖುಷಿ ಆಯಿತು.
Yes, nice. Okay, bye.
Okay.
Good morning. Hi hi bye. Very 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 special day Suchit. Chocolate chocolate full ಕನ್ನಡಕನೀಗ ಏನು ಕಾಮಲ್ಲೇನಾ?
S, ಕಾಮಲೆತ್ತಲ್ಲ ಸ್ಟೈಲಿಗೆ
ಸ್ಟೈಲಾ? Very nice style.
ಅಲ್ಲ, ಒಂದು ಎಟ್ಲೀಸ್ಟ್ ಸ್ಟುಡಿಯೋಲಿ ದೀಪ ಸಿಗಣಿಗೆ
ಒಳಗಿದ್ದೆ ಮಾರಾಯ. ನೀರು ನೋಡಿ ನೋಡುದು ಎಲ್ಲಿ ಓಡುದು. ಹ್ಮ್ ಇವತ್ತು ನಾ ಮೊನ್ನೆ ಹೇಳಿದಾಗೆ ಎಂತ ಗೊತ್ತಾ, ಇವತ್ತು ವೆರಿ ಸ್ಪೆಷಲ್ ಡೇ. ಫಸ್ಟಿಗೆ ಇನ್ವರ್ಟರ್ ಆನ್ ಮಾಡೋಣ. ಏನ್ ಹೇಳ್ತೀರಾ ಸುಜಿ ಅವರೇ? ಆನಂತರ ಒಂದು ಕೆಲಸ ಮಾಡೋಣ,
ಲೈಟ್.
ಲೈಟ್ ಆನ್ ಮಾಡುವ. Light on. ಈಗ ಅಮ್ಮನಿಗೆ ಬರೋದು ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದಲ್ಲ, ಆ ಗಿಫ್ಟ್ ಎಂತ ಗೊತ್ತಾ? ಇವತ್ತು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ತದೆ. Wait and see. ದೀಪ ಇಡುವ ದೇವರಿಗೆ. Cut it.
S.
ಹಾಂ ಸರ್.
Six month validity.
ಹಾಂ, ಎಮಿಷನ್.
ಎರಡು ಬುಕ್.
ಸ್ಮೂತ್. ಹಾ, ಅದೇ ಅದೇ ಅದು ಎಂಕಿ ಎನ್ನೆದುರು ಎಂಕಿ ನನ್ನೆದುರು ನಂಗೆ ಬೈತಿದ್ದೀರಾ ಅಂತ.
ಹಾ ಸರಿ, welcome welcome.
ಮದುವೆಯಾ? ಹೌದಾ? Yes, happy motoring. Ready, stop stop.